ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.
ಮತ್ತೊಮ್ಮೆ ಯಕ್ಷಧ್ರುವತಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್, ನಿಮಗೂ ಸ್ವಾಗತ ಸರ್. ನೀವು ಹೇಳ್ತಾ ಇದ್ರಿ ನಿಮ್ಮ ಒಂದು ಭಾಗವತಿಗೆ ಭಾಗವತನಾದವನು ಯಾವ ರೀತಿಯಾದಂತಹ ಜವಾಬ್ದಾರಿ ಇರ್ತದೆ ಅನ್ನುವಂಥದ್ದು. ಈಗ ಒಂದು ನಿಮ್ಮ ಆ, ಈಗ ಪ್ರಸಂಗಕ್ಕೆ ತಕ್ಕಂತೆ ಪದ್ಯಗಳನ್ನು ಹೇಗೆ ನಿಭಾಯಿಸ್ತೀರಿ, ಹೇಗೆ ಮಾಡ್ತೀರಾ ಅನ್ನುವಂಥದ್ದು.
ಪ್ರಸಂಗಕ್ಕೆ ತಕ್ಕಂತೆ ಅಂತ ಹೇಳಿದರೆ, ಪ್ರಸಂಗ ಬರೆಯುವಾಗ ಬರೆಯುವವರು ಅಲ್ಲಿ ತಾಳ ಮತ್ತು ರಾಗವನ್ನು ಸಂಯೋಜಿಸಿರ್ತಾರೆ.
ಹಾ
ಕೆಲವು ಸಂದರ್ಭದಲ್ಲಿ ಏನಂತ ಹೇಳಿದರೆ, ರಂಗಸ್ಥಳದಲ್ಲಿ ಕಲಾವಿದ ಯಾವ ಮೂಡಲ್ಲಿ ಆ ಪಾತ್ರದ ಸನ್ನಿವೇಶವನ್ನು ನಿರ್ಮಾಣ ಮಾಡಿಕೊಂಡು ಹೋಗ್ತಾನ, ಆ ಸಂದರ್ಭಕ್ಕೆ ಆಟೋಮೆಟಿಕ್ಕಾಗಿ ಕೆಲವು ರಾಗಗಳು ಬದಲಾವಣೆ ಮಾಡಬೇಕಾಗ್ತದೆ ಆ ಸಂದರ್ಭೋಚಿತವಾಗಿ.
ಹಾ ಹಾ
ಈಗ ಒಂದು ಕಲಾವಿದ ಒಂದು ರೀತಿ ಒಂದು ಆ ಪಾತ್ರವನ್ನು ನಿರ್ವಹಿಸಿದಾಗೆ ಮತ್ತೊಬ್ಬ ನಿರ್ವಹಿಸುವುದಿಲ್ಲ ಅದೇ ಪಾತ್ರವನ್ನು.
ಹಾ
ಅವನ ಮನೋಭಾವಗಳು ಅಥವಾ ಅವನ ಬಾ ಇದು ಭಾವನೆಗಳು ಬೇರೆ ರೀತಿಯಲ್ಲಿ ಇರ್ತವೆ.
ಹಾ
ಆ ಸಂದರ್ಭದಲ್ಲಿ ಅದಕ್ಕೆ ತಕ್ಕಂತೆ ಆ ರಾಗಗಳು ನಾವು ಬದಲಾವಣೆ ಮಾಡಬೇಕಾಗುವುದು ಮಾಡಬೇಕಾಗ್ತದೆ. ಉದಾಹರಣೆಗೆ ನಾವು ದುಃಖರಸ ಅಂತ ಹೇಳುವಾಗ ಕೆಲವರು ದುಃಖರಸವನ್ನು ಸಂಪೂರ್ಣವಾಗಿ ಸ್ವತಃ ಪಾತ್ರದ ಒಳಗೂ ಹೋಗಿ ಕಣ್ಣಲ್ಲಿ ನೀರು ಇಳಿಯುವಷ್ಟು ರೀತಿಯಲ್ಲಿ ಆ ಪಾತ್ರವನ್ನು ನಿಭಾಯಿಸ್ತಾರೆ.
ಹಾ
ಕೆಲವರು ಒಂದು ಆರ್ಟಿಫಿಷಿಯಲ್ ಅಂತ ಹೇಳ್ತಾರೆ, ಆ ರೀತಿ ದುಃಖವನ್ನು ಕೂಗುವ ಸನ್ ಇದನ್ನು ತೋರಿಸಿ ದುಃಖದ ಆ ಭಾಗವನ್ನು ಪ್ರಸ್ತುತಪಡಿಸ್ತಾರೆ.
ಹಾ
ಅಂಥ ಸಂದರ್ಭಗಳಲ್ಲಿ ರಾಗಗಳು ವ್ಯತ್ಯಾಸ ಆಗ್ತದೆ, ಆಟೋಮೆಟಿಕ್ ಆಗಿ ಆಗ್ತದೆ. ಆ ಯಾಕೆ ಆಗ್ತದೆ ಅಂತ ಹೇಳಿದರೆ, ಕಲಾವಿದ ಅಲ್ಲಿ ಆ ರಂಗಸ್ಥಳದಲ್ಲಿ ಏನು ಆ ಪಾತ್ರವನ್ನು ನಿರ್ವಹಿಸ್ತಿರ್ತಾನ ಆ ಸನ್ನಿವೇಶವನ್ನು, ಆಗ ಕೆಲವು ಸಂದರ್ಭದಲ್ಲಿ ನಾವು ಹಿಮ್ಮೇಳದಲ್ಲಿ ನಾವು ಕೂತ್ಕೊಂಡು ನಮಗೂ ಒಂದು ಒಂದು ರೀತಿಯ ರೋಮಾಂಚನ ಅಥವಾ ಕಣ್ಣಲ್ಲಿ ನೀರು ತುಂಬಿಕೊಳ್ಳುವಂಥ ಪರಿಸ್ಥಿತಿಗೆ ಸಾಮಾನ್ಯವಾಗಿ ತುಂಬ ಜನರಿಗೆ ಆಗ್ತದೆ.
ಹಾ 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 ಯಾವ್ದಾದ್ರು ಆಗಿದ್ಯಾ ಅಂತ ಒಂದು ಹಾ ಹೇಳಿ ಸರ್.
ನನಗೆ ಆಗಿದೆ ನನಗೆ ಆಗಿದೆ ತುಂಬ ಸಂದರ್ಭಗಳಲ್ಲಿ ನನಗೆ ಆಗಿದೆ. ಈಗ ನಮ್ಮ ನಾನು ಹಿರಿಯಡ್ಕ ಮೇಳಕ್ಕೆ ಹೋದ ಮೇಲೆ ನಾನು ಅದನ್ನು ಅನುಭವಿಸಿದ್ದೇನೆ.
ಹಾ ಹೇಳಿ ಸರ್ ಅದ್ರ ಬಗ್ಗೆ.
ವಾಮನ್ ಕುಮಾರು ಕೆಲವು ಪಾತ್ರವನ್ನು ನಿರ್ವಹಿಸುವಾಗ ನಮ್ಮದೊಂದು ಹಿರಿಯಡ್ಕ ಮೇಳಕ್ಕೆ ಹೋದ ಮೇಲೆ ಒಂದು ನಾವು ವೇಣೂರಿನ ಒಬ್ಬರು ಪ್ರಸಂಗ ಬರೆದರು, ಕವಿಯವರ ಹೆಸರು ನನಗೆ ನೆನಪಿಗೆ ಬರುವುದಿಲ್ಲ, ಪವಿತ್ರ ಫಲ್ಗುಣಿ ಅಂತೇಳಿ ಪ್ರಸಂಗ.
ಹಾ ಹಾ
ಅದು ಭಾರಿ ಹಿಟ್ಟಾಗಿತ್ತು. ಅದು ಕೊರೋನಾ ಸಂದರ್ಭದಲ್ಲಿ ಸ್ವಲ್ಪ ಅದು ನಿಂತು ಹೋಯಿತು.
ಹಾ
ಆ ಸನ್ನಿವೇಶವನ್ನು ನಮ್ಮ ವೇಣೂರು ಸದಾಶಿವಾಚಾರ್ಯರು, ವಾಮನ್ ಕುಮಾರರು, ನಮ್ಮ ಸಿದ್ದಕಟ್ಟೆ ಸದಾಶಿವ ಶೆಟ್ಟರು ಮತ್ತು ರೋಹಿತ್ ಕಜಕಾರ್ ಅಂತ ಹುಡುಗ, ಇವರದೆಲ್ಲ ಒಂದು ಅದರಲ್ಲಿ ಪಾತ್ರಗಳು ಒಟ್ಟಿಗೆ ಇರುವಂಥ ಪಾತ್ರಗಳು ಮತ್ತು ಕೂಡ ಇದ್ದರು ಡಿ ಸಂತೋಷ್ ಕುಮಾರ್ ಎಲ್ಲ.
ಹಾ ಹಾ ಹಾ
ಅದೊಂದು ಐದಾರು ಪಾತ್ರಗಳು ಒಟ್ಟಿಗೆ ಇರುವಂಥ ಪಾತ್ರಗಳು.
ಹಾ
ದೇವದಾಸ ಈಶ್ವರ ಮಂಗಲದ್ದು ವಿಲನ್ ಪಾತ್ರ ಅದೊಂದು ಎರಡು ಸನ್ನಿವೇಶಗಳಲ್ಲಿ.
ಹಾ
ಮತ್ತೆ ಒಂದು ಬಾಲ ಹುಡುಗ ಇತ್ತು, ಪವಿತ್ರ ಅಂತ ಅವನ ಹೆಸರು, ಅದನ್ನು ಒಬ್ಬ ನಮ್ಮ ಮೂಡುಬಿದ್ರೆ ಅವ ಆದರ್ಶ ಅಂತೇಳಿ ಮಾಡ್ತಿದ್ದ ಆ ಪ್ರ ಸುರಿನ ವರ್ಷ.
ಹಾ ಹಾ ಹಾ
ಅದನ್ನೆಲ್ಲ ಎಷ್ಟು ರೀತಿ ನಮಗೆ ರಂಗಸ್ಥಳದಲ್ಲಿ ಪದ್ಯ ಹೇಳಲಿಕ್ಕೆ ಆಗ್ತಿರ್ಲಿಲ್ಲ ಅಷ್ಟು, ಅಂದರೆ ಆ ಪಾತ್ರದ ಒಳಗೆ ಹೋಗಿ ನಿಭಾಯಿಸ್ತಿದ್ರು ಆ ಪ್ರಸಂಗದಲ್ಲಿ.
ಹಾ
ಮತ್ತು ಈಗ ದೇವದಾಸ ಈಶ್ವರ ಮಂಗಲವರ ಬೇರೆ ಪ್ರಸಂಗದಲ್ಲಿ ಕೂಡ ನಾನು ಅಂಥದ್ದನ್ನು ಅನುಭವಿಸಿದ್ದೇನೆ. ಮತ್ತು ನಾನು ಮೊದಲು ಸುಂಕದಕಟ್ಟೆ ಮೇಳದಲ್ಲಿ ಇರುವಾಗಲೂ ಅಂಥದ್ದು ನನಗೆ ಅನುಭವಕ್ಕೆ ಬಂದದ್ದುಂಟು.
ಹಾ
ತುಂಬ ಪಾತ್ರಗಳು ಕೆಲವು ಈ ಭೀಂಭಟ್ರು ಕೆಲವೆಲ್ಲ ನಮ್ಮ ಆಗ ಬ್ರಹ್ಮಕಪಾಲ ಒಂದು ಆಟ ಆಗಿತ್ತು. ಎಲ್ಲಿ ಅಂತ ಹೇಳಿದರೆ ಇನ್ನು ಪಡುಬಿದ್ರೆ ಆ ಸೈಡದು. ಆ ಬ್ರಹ್ಮಕಪಾಲದಲ್ಲಿ ಇವರು ಇದನ್ನು ಹಿಡ್ಕೊಂಡು ಕೂಗುವ ಸನ್ನಿವೇಶವನ್ನು ಭೀಮಭಟ್ರು, ಅವ್ರ ಸ್ವರ ಕೂಡ ಸ್ವಲ್ಪ ಹಾಗೆ, ಅದು ಕೂಗಿದ ಸನ್ನಿವೇಶ ಅಂತ ಹೇಳಿದರೆ ಆಗ ನಮಗೆ ಚಕ್ರತಾಳ ಭಾಷೆ, ನಾನು ಹೊರಗೆ ನಿಂತು ನಿಂತಿದ್ದೆ, ನನಗೆ ನಿಲ್ಲಿಕ್ಕಾಗದೆ ನಾನು ಹೊರಗೆ ಓಡಿ ಬಂದಿದ್ದೇನೆ.
ಹಾ ಹಾ ಹಾ
ಅಷ್ಟು ಭಾವನಾತ್ಮಕವಾಗಿ ಅದರ ಪಾತ್ರದ ಒಳಗೂ ಹೋಗಿ ಅದನ್ನು ತೋರಿಸುವಂಥದ್ದು.
ಅಂದ್ರೆ ಒಂದು ರೀತಿಯಲ್ಲಿ ಪರಕಾಯ ಪ್ರವೇಶ ಮಾಡುವಂಥದ್ದು.
ಹೌದು ಹೌದು ಹೌದು, ಆ ಪಾತ್ರದ ಒಳಗೆ ಹೋಗಿ ಆ ರೀತಿ ಅದನ್ನು ನಿಭಾಯಿಸ್ತಿದ್ರು.
ಹಾ ಹಾ
ಆವಾಗ ನಮಗೂ ಅದು ಅಂಥ ಅನುಭವ ತುಂಬ ಆಗಿದೆ ನನಗೆ.
ಅಂದ್ರೆ ಈಗ ಭಾಗವತಿಕೆಯಲ್ಲಿ ಚೆಂಡೆ ಮದ್ದಳೆ ಕೂಡ ತುಂಬಾ ಪ್ರಾಮುಖ್ಯ ಆಗ್ತದೆ. ಆ, ನಿಮ್ಮ ಒಂದು ಸಂವಹನ ಹೇಗಿರ್ತದೆ ಅನ್ನುವಂಥದ್ದು?
ಭಾಗವತಿಗೆ ಚೆಂಡೆ ಮದ್ದಳೆಗಾರರು ಇಲ್ಲದಿದ್ದರೆ ಭಾಗವತರು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹಾ
ಅದು ಕೂಡ ಮದ್ದಳೆಗಾರರು, ಚೆಂಡೆಯವರು ಕೂಡ ಮದ್ದಳೆ ಬಾರಿಸುವವರು. ಭಾಗವತಿಗೆ ಮೇಲೆ ಬೀಳುವುದೇ ಆ ಎರಡು ಸಾಹಿತ್ಯಗಳಿಂದ ಬಾರಿಸುವ ಬಾರಿಸುವವರಿಂದ.
ಹಾ
ಈಗ ಮದ್ದಳೆ ಕೂಡ ಅಷ್ಟೇ, ನಾವು ಒಂದು ದುಃಖರಸದ ಪದ್ಯ ಹೇಳಬೇಕಾದ್ರೆ ಅದಕ್ಕೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಬಾರಿಸ್ತಾ ಹೋಗುವವರು ಇರ್ತಾರೆ.
ಹಾ
ಕೆಲವರು ಬಾಲಪಾಠವೇ ಬಾರಿಸ್ತಾರೆ, ಕೆಲವರು ಎಲ್ಲ ಅದಕ್ಕೆ ಬೇಕಾದಂತೆ, ನನಗೆ ಅದು ಹೇಳಲಿಕ್ಕೆ ಬರುವುದಿಲ್ಲ, ಅದಕ್ಕೆ ನಮಗೆ ಪದ್ಯಕ್ಕೆ ಬೇಕಾದಾಗೆ ಬಾರಿಸ್ತಾರೆ.
ಹಾ ಹಾ
ಆವಾಗ ನಮಗೆ ಪದ್ಯ ಹೇಳಲಿಕ್ಕೆ ಖುಷಿ ಆಗ್ತದೆ, ನಮ್ಮ ಪದ್ಯವನ್ನು ಅದು ಕೊಂಡೋಗ್ತದೆ. ಉದಾಹರಣೆಗೆ ನಾನು ನನಗೆ ಒಳ್ಳೆ ಇದು ಮದ್ದಳೆಗಾರರು ಅಂತಂದರೆ ತುಂಬ ಸರ್ವೀಸಿನ ಮದ್ದಳೆಗಾರರು ತಿರುಗಾಟಕ್ಕೆ ಸಿಕ್ಕಿದ್ದು ನಮ್ಮ ಆನಂದ ಗುಡಿಗಾರ ಕೆಲವು ವರ್ಷ. ಅವರು ಮದ್ದಳೆ ಬಾರಿಸುವಾಗ ನಮ್ಮನ್ನು ಆಟೋಮೆಟಿಕ್ಕಾಗಿ ಆ ಪದ್ಯವನ್ನು ಹೇಳ್ಕೊಂಡು ಹೋಗ್ತದೆ ಆ ರೀತಿ.
ಅಂದ್ರೆ ನಿಮಕ್ಕಿಂತ ಈಗ ಪ್ರದರ್ಶನಕ್ಕಿಂತ ಮುಂಚೆ ನಿಮ್ಮ ಜೊತೆ ಒಂದು ಮಾತುಕತೆ ಆಗಿರ್ತದೆ ಅನ್ನುವಂಥದ್ದು?
ಇಲ್ಲ ಅಂಥದ್ದು ಅಂದರೆ ಕೆಲವು ದೃಶ್ಯಗಳು ಹೇಗಿದ್ದಾವೆ, ಎಷ್ಟು ಹೊತ್ತಿಗೆ ಚೆಂಡೆಗಳು ಬೇಕು, ಇನ್ನು ಎಷ್ಟು ಹೊತ್ತಿಗೆ ಚೆಂಡೆ ಬೇಡ, ಸ್ವಲ್ಪ ಅವ್ರಿಗೆ ರೆಸ್ಟ್ ಬೇಕಾದರೆ ಇಂಥದ್ದೆಲ್ಲ ಮಾತ್ರ ಮಾತಾಡ್ಕೊಳ್ಳೋದು.
ಹ್ಮ್
ಮತ್ತೆಲ್ಲ ರಂಗಸ್ಥಳದಲ್ಲಿ ತಯಾರಿ ಆಗುವಂಥದ್ದು ತಯಾರಾಗುವಂಥದ್ದು ಅದು ಈಗ ನಮ್ಮ ಹಿಮ್ಮೇಳದ ರಂಗಸ್ಥಳದಲ್ಲಿ ತಯಾರಾಗುವುದು.
ಹಾ
ಅದರಲ್ಲಿ ಪೂರ್ವ ಏನು ಮಾತುಕತೆ ನಡೆಯುವುದಿಲ್ಲ. ಏನಾದರೂ ಒಂದೆರಡು ವಿಷಯಗಳಿದ್ದರೆ ಹೇಗೆ ಹೋಗ್ತದೆ, ಎಷ್ಟು ಹೊತ್ತು ಬೇಕು, ಇಲ್ಲಿಗೆ ಚೆಂಡೆ ಬಣ್ಣದ ಇಂಥದ್ದೆಲ್ಲ ವೇಷಗಳ ಬಗ್ಗೆ ಏನಾದರೂ ಕೇಳ್ತಾರೆ ಅಷ್ಟೇ ಅಷ್ಟೇ.
ಅಂದ್ರೆ ಈಗ ನಿಮ್ಗೆ ಈಗ ಭಾಗವತಿಕೆಗೆ ಬರುವಾಗ ನೀವು ನೀವು ನಿಮ್ಗೆ ಕಲಿಸಿದಂಥ ಗುರುಗಳ ಆ, ಯಾವ್ದಾದ್ರು ಒಂದು ಪಾಠ ಇಲ್ಲಿ ನಿಮ್ಗೆ ಬಳಕೆಯಾಗಿದೆ ಅನ್ನುವಂಥದ್ದು ಯಾವ್ದಾದ್ರು ಒಂದು ಸನ್ನಿವೇಶದಲ್ಲಿ ಆಗಿದೆಯಾ ಅನ್ನುವಂಥದ್ದು, ಗುರುಗಳಿಂದ ಪಡೆದ ಪಾಠ ಯಾವ್ದಾದ್ರು?
ಗುರುಗಳಿಂದ ಕೇಂದ್ರದಲ್ಲಿ ಕಲಿಸುವಂಥ ಪೂರ್ವರಂಗದ ಎಲ್ಲ ಪಾಠಗಳು ನಮಗೆ ರಂಗಸ್ಥಳದಲ್ಲಿ ಉಪಯೋಗ ಆಗುವಂಥದ್ದೇ ಆಗಿದೆ, ಅದಾಗಲೇಬೇಕು.
ಹಾ ಹಾ
ಮತ್ತು ವಿಶೇಷವಾಗಿ ಅವರು ಆ ಸಮಯಕ್ಕೆ ಪ್ರಸಂಗಗಳು ಒಂದೆರಡು ಪ್ರಸಂಗಗಳನ್ನು ನಮಗೆ ಅಭ್ಯಾಸಕ್ಕೆ ಪ್ರದರ್ಶನ ಮಾಡಲಿಕ್ಕೆ ಸುರುವಿಗೆ ಅಭ್ಯಾಸ ಒಂದೆರಡು ಮೂರು ಪ್ರ ಇದು ಅಭ್ಯಾಸ ಮಾಡಿಸ್ತಾರೆ ಎರಡು ಮೂರು ಸರ್ತಿ, ಅನಂತರ ಅದು ಪ್ರದರ್ಶನ ಆಗ್ತದೆ.
ಹಾ
ಮತ್ತು ವಿಶೇಷವಾಗಿ ಪ್ರತ್ಯೇಕವಾಗಿ ಏನು ಅದರ ಬಗ್ಗೆ ಅವರು ಇದು ಇಲ್ಲ, ಎಲ್ಲ ಒಟ್ಟು ಒಂದು ಪ್ರಸಂಗದ ಪ್ರಸಂಗದ ಬಗ್ಗೆ ಪ್ರಸಂಗದ ನಡೆಗಳು ಹೇಗಿರ್ತವೆ, ಕೆಲವು ಪೌರಾಣಿಕ ಪ್ರಸಂಗಗಳ ನಡೆಗಳು ಅಂತ ಇರ್ತವೆ, ಅದನ್ನೆಲ್ಲ ಒಂದು ಓವರಾಲಾಗಿ ಹೇಳಿಕೊಡ್ತಾರೆ ಬೇಸಿಕ್ಕಾಗಿ ಸ್ಟಾರ್ಟಿಂಗ್. ಅದೆಲ್ಲ ನಾವು ಅದನ್ನೇ ಮತ್ತೆ ಮುಂದುವರಿಸಿಕೊಂಡು ಹೋದರೆ ಆಯ್ತಷ್ಟೇ.
ಮತ್ತೊಂದು ಈಗ ಕೇಳೋದಾದ್ರೆ ತೆಂಕು ಮತ್ತು ಬಡಗು ತಿಟ್ಟು ಅಂತ ಹೇಳಿ ಇದೆ.
ಹೌದು
ಈಗ ತೆಂಕು ಮತ್ತು ಬಡಗಿನ ಇರುವ ವ್ಯತ್ಯಾಸ ಏನಿರ್ತದೆ ಆ, ಪ್ರಮುಖವಾಗಿ ಭಾಗವತಿಕೆಯಲ್ಲಿ ಅನ್ನುವಂಥದ್ದು?
ಹೌದು, ಅದರಲ್ಲಿ ತಾಳ ಹೆಸರು ತಾಳ ಒಂದೇ, ಹಾಕುವ ಶೇ ಸ್ವಲ್ಪ ಇದರಲ್ಲಿ ವ್ಯತ್ಯಾಸ ಇರ್ತದೆ.
ಹಾ
ಹಾಕುವ ಅದರಲ್ಲಿ ಪೆಟ್ಟುಂಟು, ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಇರ್ತದೆ. ನನಗೆ ಅಂದರೆ ಪೂರ್ಣವಾಗಿ ನನಗೆ ಹೇಳಲಿಕ್ಕೆ ಅದು ಗೊತ್ತು, ಯಾಕೆ ನಾನು ಬಡಗು ಕಲೀಲಿಲ್ಲ, ಕಲಿಬೇಕು ಅಂತಿದ್ದೆ.
ಹಾ
ಒಮ್ಮೆ ಕಾರಂತರ ಇದಕ್ಕೆ ನನ್ನ ಹೋಗುವುದು ಅಂತ ಇತ್ತು, ಅದೇ ನನ್ನ ತಂದೆಯವರು ತೀರ್ಕೊಂಡ್ರು ಅಂತ ಹೇಳಿದ್ರಲ್ಲ, ಹಾಗಾಗಿ ಅದು ಪೆಂಡಿಂಗ್ ಆಯಿತು.
ಹಾ
ಇಲ್ಲಾಂದರೆ ಕಾರಂತರಲ್ಲಿ ಬಡಗಿನ ಯಕ್ಷಗಾನ ಕಲಿಕಾ ಕೇಂದ್ರಕ್ಕೆ ನನ್ನನ್ನು ಅವರೊಬ್ಬರು ಅವರೊಬ್ಬರು ಶಿಷ್ಯ ನನಗೆ ಪರಿಚಯ ಆಗಿದ್ದರು. ನನ್ನ ತಂದೆಯವರು ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಇರುವಾಗ ಅವರು ಅಲ್ಲಿ ಹಾಸ್ಪಿಟ್ಲಿಗೆ ಬಂದಿದ್ದರು ಯಾವುದೊಂದು ಕಾರಣಕ್ಕೆ.
ಹಾ ಹ್ಮ್
ಆವಾಗ ನಾನು ಭಾಗವತಿಗೆ ಮಾಡುವಂತ ಕೇಳಿ ಅವರಿಗೆ ಖುಷಿಯಾಗಿತ್ತು. ನಾನು ಬಡಗಿಗೆ ಕರ್ಕೊಂಡು ಹೋಗ್ತೇನೆ ನಿಮ್ಮನ್ನು, ಅಲ್ಲಿ ಬನ್ನಿ ಅಂತ ಹೇಳಿದರು ಅವರು. ಅದು ಮತ್ತೆ ನಿಂತೋಯ್ತು. ಆದರೆ ಸ್ವಲ್ಪ ನನಗೆ ನೋಡಿ ಗೊತ್ತು, ಯಾಕೆಂದರೆ ನಾವು ಹಿರಿಯಡ್ಕ ಮೇಳದಲ್ಲಿ ತೆಂಕು ಮತ್ತು ಬಡಗು ಎರಡು ತಿಟ್ಟುಗಳನ್ನು ಒಟ್ಟಿಗಿದ್ವು ಅಲ್ವಾ, ಸುರಿಗೆ ಸುರುವಿಗೆ.
ಹಾ ಹಾ
ಹಾಗೆ ತಾಳಗಳ ಹೆಸರು ಒಂದೇ, ಆದರೂ ಸ್ವಲ್ಪ ವ್ಯತ್ಯಾಸ ಉಂಟು ತಾಳದಲ್ಲಿ. ಮತ್ತು ರಾಗದಲ್ಲಿಯೂ ಕೂಡ ಸ್ವಲ್ಪ ರಾಗಗಳಿಗೆ ಗೊತ್ತ
ಅಂದ್ರೆ ಅಲ್ಲಿ ತೆಂಕಿನ ಶೈಲಿ ಬಳಕೆ ಆಗ್ತದಾ ಬಡಗಿನಲ್ಲಿ ಅನ್ನುವಂಥದ್ದು?
ಅಲ್ಲ, ಅವರ ಒಂದು ಶೈಲಿ, ಅವರು ಹೆಚ್ಚಾಗಿ ಸ್ವಲ್ಪ ಇಳಿ ಶ್ರುತಿಯಲ್ಲಿ ಹೇಳುವಂಥದ್ದು.
ಹಾ
ಬಡಗಿನವರು ಸ್ವಲ್ಪ ಶ್ರುತಿ ಹೈ ಶ್ರುತಿ ಇಡುವುದಿಲ್ಲ, ಇಳಿ ಶ್ರುತಿಯಲ್ಲಿ ಇಡುವಂಥದ್ದು. ನಮ್ಮ ಚೆಂಡೆ ಸ್ವಲ್ಪ ಹೈ ಪಿಚ್ ಅಲ್ವ, ಹಾಗಾಗಿ ನಮಗೆ ಎಲ್ಲ ಬಿಳಿ ನಾಲ್ಕು ಕಪ್ಪು ಮೂರು ಹೀಗೆ ಹೈ ಪಿಚ್ ಇರ್ತದೆ.
ಹಾ
ಅವರು ಸ್ವಲ್ಪ ಇಳಿ ಶ್ರುತಿಯಲ್ಲಿ ಹೇಳ್ತಾರೆ. ರಾಗಗಳೇನು ಸ್ವಲ್ಪ ವ್ಯತ್ಯಾಸಗಳು ನಮ್ಮ ಪರಂಪರೆಗೆ ಅವರ ಪರಂಪರೆಗೆ ವ್ಯತ್ಯಾಸ ಕಾಣ್ತದೆ, ಗೊತ್ತಾಗ್ತದೆ ಗೊತ್ತಾಗ್ತದೆ.
ಹಾ ಈಗ ಒಂದು ನಿಮ್ಮ ಒಂದು ದೃಷ್ಟಿಯಲ್ಲಿ ಆ, ಆಗಿನ ಯಕ್ಷಗಾನಕ್ಕೂ ಈಗಿನ ಯಕ್ಷಗಾನಕ್ಕಿರುವ ವ್ಯತ್ಯಾಸಗಳೇನು ಅಂತ ಅನ್- ಅನ್ನೋದು, ಮತ್ತೆ ನಿಮ್ಮ ಒಂದು ಭಾಗವತಿಕೆಯಲ್ಲಿಯೂ ಕೂಡ.
ಭಾಗವತಿಕೆಯಲ್ಲಿ ಈಗ ನೋಡಿ, ನಾನು ಸಂಗೀತ ಹೇಳುವ ಸಂದರ್ಭದಲ್ಲಿ ಪುತ್ತಿಗೆ ತಿಮ್ಮಪ್ಪರ ಈ ಭಾಗವತರು ಸುಂಕದಕಟ್ಟೆ ಮೇಳದಲ್ಲಿ ಇದ್ದರು.
ಹ್ಮ್
ಒಳ್ಳೆ ನನಗೆ ಎಲ್ಲ ಅವಕಾಶ ಕೊಟ್ಟಿದ್ದಾರೆ, ಹೇಳಿ ಕೊಟ್ಟಿದ್ದಾರೆ. ಅದೆಲ್ಲ ಒಂದು ಪರಂಪರೆ ನಮ್ಮ ಬಲಿಪ ಭಾಗವತರ ಶೈಲಿಯಲ್ಲಿ ಇದ್ದ ಪದ್ಯ ಅವರದು. ಅದು ಪ್ರಸಂಗವನ್ನು ಎತ್ತಿಕೊಡ್ತದೆ, ಪಾತ್ರವನ್ನು ಎತ್ತಿಕೊಡ್ತದೆ, ಆಟವನ್ನು ಮೇಲೆ ಹಾಕ್ತದೆ. ಅದು ಆ ಪದ್ಯಗಳು ಆ ರೀತಿಯಲ್ಲಿ ಇತ್ತು. ಅದು ಚಪ್ಪೆ ಆಗಲಿಕ್ಕೆ ಬಿಡುವುದಿಲ್ಲ, ಎಲ್ಲಿ ಒಂದು ಇದು ಬೀಳುವುದು ಬಿಡುವುದಿಲ್ಲ.
ಹಾ
ಮತ್ತು ಈಗಿನ ಪದ್ಯಗಳು ಹಾಳು ಅಂತ ಹೇಳುವುದಲ್ಲ, ನಾನು ಆಗೊಮ್ಮೆ ಹೇಳಿದೆ ನೀವು ನೋಡಿ, ಬದಲಾವಣೆ ಅನ್ನುವಂಥದ್ದು ಜಗದ ನಿಯಮ ಅಂತೇಳಿ.
ಹೌದು ಹೌದು.
ಆವಾಗಿನ ಪರಂಪರೆಯ ಪದ್ಯಗಳನ್ನು ಕೇಳುವಂಥ ವ್ಯಕ್ತಿಗಳೇ ಒಂದು ಬೇರೆ ಇದ್ದರು. ಈವಾಗಿನ ಒಂದು ಈ ರೀತಿಯ ಜಾನಪದ ಶೈಲಿ ಇರ್ಬೋದು, ಅಥವಾ ಇಳೀ ಸ್ವರದಲ್ಲಿ ಹೇಳುವಂಥದ್ದು ಇರ್ಬೋದು, ಅಥವಾ ಸಂಗೀತ ಶೈಲಿಯಲ್ಲಿ ಹೇಳುವಂಥದ್ದು ಇರ್ಬೋದು, ಇದನ್ನು ಕೇಳುವ ಒಂದು ಜನ್ರೇಷನ್ ಬೇರೆ ಇದೆ. ಇವಾಗಲೂ ಈಗ ಪರಂಪರೆ ಪದ್ಯವನ್ನು ಹೇಳಿದರೆ ಕೇಳಲಿಕ್ಕೆ ಇವಾಗಲೂ ಬರ್ತಾರೆ, ಇಲ್ಲ ಅಂತಲ್ಲ.
ಹಾ. ಅಂದ್ರೆ ಅದಕ್ಕೆ ಒಂದು ಪ್ರೇಕ್ಷಕ ವರ್ಗ ಅಂತ ಹೇಳಿ ಇರ್ತದೆ.
ವರ್ಗ ಇದೆ, ಅದಕ್ಕೆ ಒಂದು ಪ್ರೇಕ್ಷಕ ವರ್ಗ ಇದೆ, ಇದಕ್ಕೂ ಒಂದು ಪ್ರೇಕ್ಷಕ ವರ್ಗ ಇದೆ. ಹಾಳು ಅಂತ ಯಾವುದು ಹೇಳಲಿಕ್ಕಾಗುವುದಿಲ್ಲ. ಜನರಿಗೆ ಬೇಕಾದಾಗೆ ನೋಡಿ, ಈಗ ಕಾಲಮಿತಿ ಯಕ್ಷಗಾನ ಪ್ರಾರಂಭ ಆಯಿತು, ಇಡೀ ರಾತ್ರಿ ಆಗುವಂಥದ್ದು ಕಾಲಮಿತಿ ಆಯಿತು. ಯಾಕಾಯಿತು ಅಂತ ಹೇಳಿದರೆ, ಎರಡು ಗಂಟೆ ನಂತರ ಜನರು ಯಾರೂ ಆಟದಲ್ಲಿ ನೋಡಲಿಕ್ಕಿಲ್ಲ. ಆವಾಗ ನಮಗೆ ಸ್ವಾಭಾವಿಕವಾಗಿ ಎರಡು ಗಂಟೆ ಬೊಕ್ಕ ಏರಲ್ಲ ಇಜ್ಜೇರು, ಎರಡು ಗಂಟೆ ಮೇಲೆ ಯಾರೂ ಇಲ್ಲ, ಮತ್ತು ಯಾರಿಗೆ ಆಟ ಅಂತ ನಾವು ಇದು ಇದೇ ಬೆಳವಣಿಗೆ ಆಗ್ತಾ ಹೋಯಿತು. ಮತ್ತು ಅದಕ್ಕೆ ಬೇಕಾದಾಗೆ ಮತ್ತೆ ಹಾಗಾದೊಂದು ಸಂಗತಿ ಮಾಡುವ, ಎರಡು ಗಂಟೆ ಮುಗಿಸುವ ಯೋಚನೆ ಮಾಡುವಂಥ ಈ ರೀತಿ ಅದು ಬೆಳವಣಿಗೆ ಆಗ್ತಾ ಹೋಯಿತು. ಕಲಾವಿದನಿಗೂ ಒಳ್ಳೆಯದಾಯಿತು. ಯಾಕೆಂದರೆ ಈಗ ಈಗಿನ ಮೊ ಯಕ್ಷಗಾನದ ಸಂಭಾವನೆಯಲ್ಲಿ ಕಲಾವಿದನಿಗೆ ಪೂರ್ತಿ ಜೀವನ ಪಾಡಲಿಕ್ಕೆ ಸಾಧ್ಯವೇ ಇಲ್ಲ ಈಗಿನ ಪರಿಸ್ಥಿತಿಯಲ್ಲಿ.
ಹ್ಮ್.
ಹಾಗೆಂತೇಳಿ ಸಂಭಾವನೆ ಜಾಸ್ತಿ ಕೇಳುವಾಗೂ ಇಲ್ಲ. ಯಾಕೆ ಅಂತ ಹೇಳಿದರೆ ಆಟ ಆಡಿಸುವವನು ಕೊಟ್ಟರೆ ಅಲ್ವಾ, ಈಗ ವೀಳೆ ಜಾಸ್ತಿ ಮಾಡಬೇಕು, ತುಂಬ ಜಾಸ್ತಿ ಮಾಡಿದರೆ ಅವನು ಕೊಡೋದಿಲ್ಲ ಇನ್ನು.
ಹೌದು. ಹ್ಮ್.
ಹಾಗಾಗಿ ಅದೆಲ್ಲ ಒಂದು ದೊಡ್ಡ ಇದು ಹೊಂದಾಣಿಕೆಯ ವ್ಯವಸ್ಥೆಗಳು. ಹಾಗಾಗಿ ಹಗಲು ಅವ ಕೆಲಸ ಮಾಡಬೇಕಾಗ್ತದೆ, ರಾತ್ರಿ ಯಕ್ಷಗಾನಕ್ಕೆ ಬರಬೇಕಾಗ್ತದೆ. ಅವನಿಗೆ ಖುಷಿ ಆಯಿತು, ಕಾಲಮಿತಿ ಆಗಲಿ ಅಂತ ಸ್ವಲ್ಪ ಕೆಲಸ ಮಾಡ್ಬೋದಲ್ಲ ಹಗಲು.
ಹಾ. ಅಂದ್ರೆ ಈಗ ನಿಮ್ಮ ಒಂದು ಅನುಭವದ ದೃ- ಆ, ದೃಷ್ಟಿಯಲ್ಲಿ ಈ ಕಾಲಮಿತಿ ಪೂರ್ಣರಾತ್ರಿ ನಿಮ್ಮ ಅಭಿಪ್ರಾಯ ಏನು? ಇದು ಯಾವುದು ಒಳ್ಳೇದು ಅನ್ನುವಂಥದ್ದು?
ಅದು ಇಡೀ ರಾತ್ರಿ ಆದರೂ ಒಳ್ಳೆಯದೇ, ನೋಡುವವ ಬೇಕು.
ಹಾ.
ನೋಡುವವನಿಗೆ ತಾಳ್ಮೆ ಇಲ್ಲ. ಈಗ ಎರಡು ಗಂಟೆಗೆ ಅವ ಮನೆಗೆ ಹೋಗ್ತಾನೆ, ಪ್ರೇಕ್ಷಕ ವರ್ಗದವರು ಮನೆಗೆ ಹೋಗ್ತಾರೆ, ಯಾರೂ ನಿಲ್ಲುವುದಿಲ್ಲ.
ಹೌದು.
ಹಾಗಾಗಿ ನಮಗೆ ಕಾಣ್ತದೆ ಮತ್ತೆ ಯಾಕೆ ಇಲ್ಲಿ ಆಟ ಬೆಳಿಗ್ಗೆವರೆಗೆ ಆಗಬೇಕು ಅಂತ ಕಾಣ್ತದೆ ಒಂದು. ಎರಡನೇದಾಗಿ ಈಗ ನೋಡಿ, ಅವನಿಗೆ ಹಗಲು ಸ್ವಲ್ಪ ಕೆಲಸ ಮಾಡಬೇಕಾಗ್ತದೆ, ಕರ್ತವ್ಯ ಮಾಡಬೇಕಾಗ್ತದೆ ಏನಾದರೂ, ಅವನಿಗೆ ಒಂದು ಸ್ವಲ್ಪ ರೆಸ್ಟ್ ಆದರೂ ಬೇಕಲ್ವಾ. ಆ ದೃಷ್ಟಿಯಿಂದ ನೋಡುವಾಗ ಕಾಲಮಿತಿ ಒಳ್ಳೆಯದು ಅಂತ ಕಾಣ್ತದೆ, ಒಳ್ಳೆಯದು ಅಂತ ಕಾಣ್ತದೆ. ಮತ್ತು ಈಗ ದೇವರ ಸೇವೆ ಆಟಗಳೇ ಕಾಲಮಿತಿ ಆಗಿದೆ ಅಂತ ಹೇಳುವಾಗ ನಾವು ಅದರ ಬಗ್ಗೆ ಏನು ಹೇಳಲಿಕ್ಕೆ ಆಗುವುದಿಲ್ಲ.
ಹಾ.
ದೇವರ ಸೇ ನಿಜವಾಗಿ ಅದರ ಮೊದಲಿನ ಕಾಲದಲ್ಲಿ ದೇವರ ಸೇವೆ ಬೆಳಗ್ಗಿನವರೆಗೆ ಆಗಬೇಕು ಅಂತ, ಸೂರ್ಯ ಅಸ್ತದಿಂದ ಸೂರ್ಯ ಉದಯದವರೆಗೆ ಚೆಂಡೆ ಮದ್ದಳೆ ಮತ್ತೊಂದು ಇನ್ನೊಂದೆಲ್ಲ ಗೆಜ್ಜೆ ಸೇವೆಗಳು ಆಗ್ತಾ ಇದ್ದರೆ ಅದು ದೇವಿಗೆ ಸಲ್ತದೆ ಅಂತೇಳಿ ನಾನು ಯಾರು ಹೇಳುವುದು ಕೇಳಿದ್ದೇನೆ.
ಹಾ.
ಈಗ ಹಾಗಿಲ್ಲ ನೋಡಿ, ಈಗ ಕಾಲಮಿತಿಯಲ್ಲಿ ದೇವರ ಸೇವೆ ಮುಗೀತದೆ. ಇನ್ನು ಮುಂದೆ ಏನಾಗ್ಬೋದು ಅಂತ ನೀವು ಕೇಳ್ಬೋದು ನನ್ನ ಹತ್ರ.
ಹಾ.
ಮುಂದೆಗೆ ಎಷ್ಟು ವರ್ಷ ಅಂತ ಹೇಳಿ ಕೇಳಬೇಡಿ, ಮುಂದೆಗೆ ಇನ್ನೂ ಬದಲಾವಣೆಗಳಾಗಿ ಯಕ್ಷಗಾನ ಮೂಲ ಪರಂ ಮೂಲ ಸ್ವಲ್ಪ ವ್ಯತ್ಯಾಸಗಳಾಗಿ ನಾಟಕದ ರೂಪದಲ್ಲಿ ಅಥವಾ ನಿಮ್ಮ ಇಂಥದ್ದು ಭರತನಾಟ್ಯದ ರೂಪದಲ್ಲಿ, ನೃತ್ಯ ರೂಪಕದ ನೃತ್ಯ ರೂಪಕ ಅಂತ ಹೇಳಿದ ಆ ರೂಪದಲ್ಲಿ, ಬೇರೆ ಬೇರೆ ರೂಪದಲ್ಲಿ ಯಕ್ಷಗಾನ ಪ್ರದರ್ಶನಗಳು ಆಗುವಂಥ ಸಂದರ್ಭಗಳು ಬರಬಹುದು.
ಹಾ. ಅಂದ್ರೆ ಸರ್ ಯಾಕಾಗಿ ಸರ್ ಇಂಥ ಒಂದು ಸ್ಥಿತಿ ಬರ್ಬೋದು ಅನ್ನುವಂಥದ್ದು?
ಅಲ್ಲ, ಬದಲಾವಣೆ, ಅದು ಬದಲಾವಣೆ ಆಗ ಜನಾಂಗ ಜನರ ಮನೋಸ್ಥಿತಿಯ ಮೇಲೆ ಎಲ್ಲ ಡಿಪೆಂಡ್ ಆಗಿರ್ತದೆ. ಜನರ ಮನಸ್ಸು ಈಗ ತಾಳ್ಮೆ ಇಲ್ಲ ನೋಡಿ ಈಗ.
ಹಾ.
ಮತ್ತು ನೋಡಿ, ಇನ್ನೊಂದು ಮುಖ್ಯ ಕಾರಣ ಅಂತ ಹೇಳಿದರೆ, ಕೇಂದ್ರದಲ್ಲಿ ಕಲ್ತಂಥ ವಿದ್ಯಾರ್ಥಿಗಳು ಈವಾಗ ಕೆಲವು ಎಲ್ಲ ಮೇಳದಲ್ಲಿ ಸ್ವಲ್ಪ ಸ್ವಲ್ಪ ಹಿರಿಯ ಸೀನಿಯರ್ ಕಲಾವಿದರಾಗಿದ್ದಾರೆ.
ಹ್ಮ್.
ಇನ್ನೆಲ್ಲ ಒಂದು ಹತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷ ಹೋಗುವಾಗ ಎಲ್ಲ ಅವರು ನಿವೃತ್ತಿ ಆಗುವಂಥ ಸಂದರ್ಭ ಬರ್ತದೆ.
ಹಾ.
ಇಪ್ಪತ್ತೈದು ವರ್ಷ ಹೋಗುವಾಗ ಆವಾಗ ಉಳಿಯುವಂಥದ್ದು ಈಗೆಲ್ಲ ಹವ್ಯಾಸಿಯಾಗಿ ಇರುವಂಥ ಕಲಾವಿದರು, ಕಾಲೇಜು ಜೀವನದಲ್ಲಿ ಕಲ್ತಂಥ ವಿದ್ಯಾರ್ಥಿಗಳು ಹಾಗಿರುವುದು.
ಹಾ.
ಆ ಆವಾಗ ಅಲ್ಲಿ ಶಾಸ್ತ್ರೀಯವಾಗಿ ಕಲಿತ ಯಕ್ಷಗಾನಕ್ಕೂ ಇಲ್ಲಿ ಕಲಿತ ಯಕ್ಷಗಾನಕ್ಕೂ ವ್ಯತ್ಯಾಸ ಇರ್ತದೆ.
ಹಾ.
ಆವಾಗ ಅದು ನೋಡಿ ಬದಲಾವಣೆ ಆಟೋಮೆಟಿಕ್ ಆಗಿ ಆಗ್ತದೆ. ಆವಾಗ ಎಲ್ಲರೂ ಒಂದೇ ರೀತಿಯಲ್ಲಿ ಇರ್ತಾರೆ, ಒಂದೇ ರೀತಿಯ ಗ್ರೂಪಿನವರಾಗಿರ್ತಾರೆ. ಆವಾಗ ಅದು ಆಟೋಮೆಟಿಕ್ ಆಗಿ ಬದಲಾವಣೆ ಆಗ್ತದೆ. ಕೇಂದ್ರದಲ್ಲಿ ಅದು ಕೇಂದ್ರದ ಪಾಠ ಅಂತ ಹೇಳಿದರೆ ಅದು ಶಾಸ್ತ್ರೀಯವಾಗಿರ್ತದೆ. ಅಂದರೆ ನಿತ್ಯವೇಷದಿಂದ ತೊಡಗಿ, ನಿತ್ಯವೇಷ ಮೊದಲು ಇದು ಅದಕ್ಕೆ ನಾವು ಮ ಕೋಡಂಗಿ ಕೋಡಂಗಿ ನಿತ್ಯವೇಷ, ಆನಂತರ ಮುಖ್ಯ ಸ್ತ್ರೀವೇಷ, ಪೀಠಿಕೆ ಸ್ತ್ರೀವೇಷ, ಇನ್ನು ಸುಬ್ರ ಸುಬ್ರಾಯ ಕುಣಿತ, ಇದೆಲ್ಲ ಯಕ್ಷಗಾನದ ಪಾತ್ರಧಾರಿಗೆ ಮೂಲ ಪಾಠಗಳು.
ಕೋಡಂಗಿ. ಹಾ. ಹ್ಮ್.
ಅದಕ್ಕೆ ಪೂರ್ವ ರಂಗ ಅಂತೇಳಿ ಅದರಲ್ಲಿ ಎಲ್ಲ ಅಭಿನಯಗಳು, ನವರಸಗಳು ಎಲ್ಲ ಅದು ಶ ನೋಡಿ, ನಮಗೆ ಭಾಗವತಿಗೆ ಮಾಡುವವನಿಗೆ ಅಲ್ಲಿ ಸಭಾ ಲಕ್ಷಣಗಳು ಅಂತೇಳಿ ಒಂದು ಎರಡು ಮೂರು ಪೇಜ್ ಉಂಟು, ಅದೆಲ್ಲ ಶ್ಲೋಕಗಳುಂಟು.
ಹಾ.
ಎಲ್ಲ ಯಕ್ಷಗಾನದ ಇದು ಯಾವ ರೀತಿ ಯಾವ ಇರಬೇಕು, ಹೇಗಿರಬೇಕು ಅಂತ ಇರಬೇಕು ಅಂತೇಳಿ ಎಲ್ಲ ಅದರಲ್ಲಿ ಶ್ಲೋಕ ಉಂಟು. ಆ ಶ್ಲೋಕ ಮುಖಾಂತರ
ಅಂದ್ರೆ ನಿಮ್ಗೆ ಅದು ಭಾಗವತಿಕೆಯಲ್ಲಿ ಹೇಗೆ ಬಳಕೆ ಆಗ್ತದೆ ಅನ್ನುವಂಥದ್ದು?
ಅದು ಸಂಗೀತ ಮಾಡುವಾಗ ಹೇಳಬೇಕು. ನಾನು ಸುಂಕದಕಟ್ಟೆ ಮೇಳದಲ್ಲಿ ಇರುವಾಗ ಸಭಾ ಲಕ್ಷಣದ ಒಂದು ಪೇಜ್ ಹೇಳ್ತಿದ್ದೆ ಸುರುವಿಗೆ, ಈಗ ಮಾತ್ರ ಮರ್ತೋಗಿದೆ.
ಹಾ. ಹಾ. ಹಾ.
ಅವಾಗ ಯಜಮಾನರು ಮ್ಯಾನೇಜರ್ ಇದ್ದವರು ಯಾರು ಗೊತ್ತುಂಟು ನಿಮಗೆ, ಸೀತಾರಾಮ ಶೆಟ್ಟರು ಅಂತ ಹೇಳಿದರು.
ಹಾ.
ಅವರಿಗೆ ಭಾರಿ ಖುಷಿಯಾಗುದು ಅದನ್ನು ಕೇಳಿ.
ಹಾ.
ಶ್ಲೋಕದ ಮೂಲಕ ಅದು ಇರ್ತದೆ. ಸತ್ಯಾಚಾರ ಸಭಾ ಅಂತ ಅಲ್ಲಿಂದ ಪ್ರಾರಂಭ ಆಗ್ತದೆ.
ಹಾ.
ಗುಣೋಜ್ವಲ ಸಭಾ ತುಂಬ ಉಂಟು ಅದು ಭಾರಿ ಚ
ಅಂದ್ರೆ ವೇಷಧಾರಿಗಳು ಬರೋಕ್ಕಿಂತ ಮುಂಚೆ.
ಅಲ್ಲ, ಹೌದು, ವೇಷಧಾರಿ ಪೂರ್ವರಂಗದಲ್ಲಿ ಪೂರ್ವರಂಗದಲ್ಲಿ ಅದನ್ನು ಹೇಳುವಂಥದ್ದು.
ಹಾ. ಹಾ.
ಈಗ ಮುದದಿಂದ ಶರಣು ತಿರುವಂತ ಶಾಲೆ ಇದೆಲ್ಲ ಆಗಿ ದೇವರು ಬರಬೇಕಾದ್ರೆ ಮೊದಲು ಅದನ್ನು ಹೇಳುವುದು, ಸಭಾ ಲಕ್ಷಣ ಹೇಳ್ಬೋದು.
ಹಾ. ಸಭಾ ಲಕ್ಷಣವನ್ನ ಹೇಳುವಂಥದ್ದು. ಹಾ.
ಅಲ್ಲಿ ಭಾಗವತರು ಲಕ್ಷಣಗಳು ಹೇಗಿರಬೇಕು, ಚಂಡೆ ಮದ್ದಳೆ ಹೇಗಿರಬೇಕು, ರಂಗಸ್ಥಳ ಹೇಗಿರಬೇಕು, ಇದೆಲ್ಲ ಉಂಟು ಅದರಲ್ಲಿ ನಿಯಮಗಳನ್ನು ಹೇಳುವಂಥದ್ದು.
ಒಂದು ನಿಯಮಗಳನ್ನ ಹೇಳೋದು.
ಅದು ಅದು ಎಲ್ಲ ಈ ಕಲಾವಿದನಿಗೆ ಪೂರ್ವ ಯೋ ಅದು ರಂಗ ಅದು ಅಲ್ಲಿ ಎಲ್ಲ ಅವನು ತಯಾರಾಗಿ ಆನಂತರ ಪ್ರಸಂಗಕ್ಕೆ ಅವನು ತಯಾರಾಗಬೇಕು.
ಹಾ.
ಅದು ನೋಡಿ ಇಲ್ಲ ನೋಡಿ, ಈಗ ಈಗ ಉಂಟದು, ಈಗ ಇಲ್ವೇ ಇಲ್ಲ ನೋಡಿ. ಈಗ ಹರಿನಾರಾಯಣ ಗೋವಿಂದ, ಅಚ್ಯುತನಂತ ಗೋವಿಂದ, ಕೇಶವ ಮಾಧವ, ಆ ಪದ್ಯಗಳಲ್ಲೆಲ್ಲ ನವರಸಗಳು ಅದನ್ನೆಲ್ಲ ಅಭ್ಯಾಸ ಮಾಡಲಿಕ್ಕೆ ನಿತ್ಯವಿಷಯದವರಿಗೆ ಇರುವಂಥದ್ದು ಅದು ಈಗ ಉಂಟದು ಗೊತ್ತಿಲ್ಲ ನೋಡಿ.
ಹಾ. ಇಲ್ಲ.
ಹಾಗಾಗಿ ಅದು ನಾನು ಬದಲಾವಣೆ ಆಗಬಹುದು ಮುಂದೆಗೆ ಒಂದು ಅದೇ ಆವಿನ ಆಗಿನ ಕಾಲಕ್ಕೆ ಅನುಗುಣವಾಗಿ ಯಕ್ಷಗಾನ ಪ್ರದರ್ಶನಗೊಳ್ತಾ ಹೋಗಬಹುದು ಅಂತ ನನ್ನೊಂದು ಅನಿಸಿಕೆ, ದೂರದೃಷ್ಟಿ, ನಾನು ನನ್ನೊಂದು ಯೋಚನೆ ಹಾಗೆ ಆಗಬಹುದು ಅಂತ.
ಹಾ.
ಬದಲಾವಣೆ ಬದಲಾವಣೆ ಜಗದ ನಿಯಮ, ಆ ರೀತಿ ಆಗ್ತಾ ಹೋಗ್ಬೋದು ಅಂತ.
ಬದಲಾವಣೆ ಜಗದ ನಿಯಮ ಅನ್ನುವಂಥ ರೀತಿಯಲ್ಲಿ.
ಆಗ ಹಾಗೆ ಆಗುವುದು ಬೇಡ ಅಂತ ನಾನು ಹೇಳೋದು. ಯಾಕೆಂದರೆ ಮೂಲ ಸ್ವರೂಪವನ್ನು ಕಳ್ಕೊಂಡ್ರೆ ಯಕ್ಷಗಾನ ಅದು ಯಕ್ಷಗಾನ ಅಂತ ಆಗುವುದಿಲ್ಲ, ಬೇಡ. ಮತ್ತು ಜನರಿಗೆ ಹೇಗೆ ಬೇಕು ಹಾಗೆ ನೋಡಿ. ಈಗ ಶಾಲೆಗಳೆಲ್ಲ ಈಗ ಮಕ್ಕಳಿಗೆ ವೇ ಯಕ್ಷಗಾನದ ವೇಷಭೂಷಣ ತೋರಿಸಿ ಡ್ಯಾನ್ಸ್, ಭರತನಾಟ್ಯ ಡ್ಯಾನ್ಸ್ ಮಾಡೋದು ನೋಡುವುದಿಲ್ಲ ನೀವು, ಈಗ ಮಾಧ್ಯಮಗಳಲ್ಲಿ ಬರ್ತಾ ಇರ್ತದೆ.
ಹೌದು.
ಇದರ ನಮ್ಮ ಚಲನಚಿತ್ರದ ಪದ್ಯಗಳಿಗೆ ವೇಷಭೂಷಣ, ಯಕ್ಷಗಾನದ ವೇಷಭೂಷಣ ತೋರಿಸಿ ಡ್ಯಾನ್ಸ್,
ಆದ್ರೆ ಸರ್ ಅದು ನಿಮ್ಮ ಒಂದು ದೃಷ್ಟಿಯಲ್ಲಿ ಅದು ಆ, ಪೂರಕವೋ ಮಾರಕವೋ ಅನ್ನುವಂಥದ್ದು.
ಅದು ಮಾರಕವೇ ಮಾರಕವೇ.
ಹಾ.
ಯಕ್ಷಗಾನದ ಒಂದು ಶೈಲಿ ಅದು ಯಕ್ಷಗಾನ. ಅದಕ್ಕೆ ಹಿಮ್ಮೇಳ, ಯಕ್ಷಗಾನದ ಹಿಮ್ಮೇಳ ಏನು? ಚೆಂಡೆ ಮದ್ದಳೆ ಭಾಗವತಿಗೆ ಅದು ಬಳಕೆ ಆಗದೆ ಅದನ್ನೇ ಮಾಡಲಿ.
ಅದು ಅಲ್ಲಿ ಬಳಕೆ ಆಗ್ಬೇಕು. ಹಾ.
ನಿಮ್ಮ ಈ ಜಾನಪದ ಪದ್ಯಗಳನ್ನು ಅಥವಾ ಫಿಲ್ಮಿನ ಈ ಅರ್ಥ ಇಲ್ಲ ಕೆಲವೊಂದು ಆ ಪದ್ಯಗಳನ್ನು ಹಾಕಿ ಬರೇ ಒಂದು ಮ್ಯೂಸಿಕ್ಕಿಗೆ ಅದಕ್ಕೂ ಯಕ್ಷಗಾನದ ವೇಷ ಯಾಕೆ? ಯಕ್ಷಗಾನದ ವೇಷಕ್ಕೆ ಹಿಮ್ಮೇಳ ಯಾವುದು ಅಂತ ಹೇಳಿದರೆ ಇದು ಚೆಂಡೆ ಮದ್ದಳೆ ಭಾಗವತಿಗೆ ಚಕ್ರತಾಳ.
ಹಾ.
ಅದಕ್ಕೆ ಬೇರೆ ಉಂಟಲ್ಲ ಮ್ಯೂಸಿಕ್ ಆ ಡ್ಯಾನ್ಸಿಗೆ, ಅದಕ್ಕೆ ಯಕ್ಷಗಾನದ ವೇಷಭೂಷಣ ಯಾಕೆ?
ಹಾ.
ಅದು ನಾನು ಅದು ನನಗೆ ಭಾರಿ ಬೇಸರ. ಹಾಗೆ ಮಾಡಲಿಕ್ಕೆ ಬಿಡಬಾರ್ದು ನಾವು. ಮತ್ತು ಅನಿವಾರ್ಯ ಮಾತಾಡಲಿಕ್ಕೆ ಯಾರು ಮಾತಾಡಿದರೆ ಅದು ಬೇರೆ ಬೇರೆ ರೀತಿಯಲ್ಲಿ ಹೋಗ್ತದೆ. ಮಾತಾಡುವವರೇ ಮಾತಾಡಬೇಕು.
ಅಂದ್ರೆ ಈಗ ಭಾಗವತಿಕೆಯಲ್ಲೂ ಕೂಡ ಆಧುನಿಕತೆಯ ಒಂದು ಸಂಗೀತ ಶೈಲಿ ಬ ಬಳಕೆ ಆಗ್ತಾ ಇರುವುದನ್ನು ನಾವು ಕಾಣ್ತಾ ಇರ್ಬೋದು.
ಹೌದು,
ಇದ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು?
ಆಧುನಿಕ ನೀವು ಹೇಳೋದು ಸರಿ, ಶೈಲಿ ಸಂಗೀತ ಅಭ್ಯಾಸ. ಯಾಕೆಂದರೆ ಅದು ಮೊದಲಿಂದಲೂ ಇತ್ತು. ಅಂದರೆ ಹೈ ಪಿಚ್ಚಿನ ಸಂಗ ಯಕ್ಷಗಾನದ ಭಾಗವತಿಗೆಗೂ ಸಂಗೀತದ ಶೈಲಿ ಯಕ್ಷಗಾನದ ಭಾಗವತಿಗೆಗೂ ಹಿಮ್ಮೇಳ ಅದೇ ನೋಡಿ, ಚೆಂಡೆ ಮದ್ದಳೆ ಉಂಟಲ್ವಾ.
ಹ್ಮ್. ಹಾ.
ಈಗ ಮಂಡೆಚ್ಚರ ಭಾಗವತರು ಸಂಗೀತ ಶೈಲಿ ಪದ್ಯ, ಅಮ್ಮಣ್ಣಾಯರು ಸಂಗೀತ ಶೈಲಿ ಪದ್ಯ, ಸಂಗೀತ ಶೈಲಿ ಅಂತ.
ಹಾ.
ಹಾಗೆಂತ ಹೈ ಅದು ಯಕ್ಷಗಾನಕ್ಕೆ ಏನು ಬೇಡ ಅಂತ ಆಗಲಿಲ್ಲ, ಹಿಮ್ಮೇಳ ಅದೇ ಅಲ್ವಾ, ಚೆಂಡೆ ಮತ್ತು ಮದ್ದಳೆ ಚಕ್ರ ತಾಳವಲ್ವಾ, ಆ ರೀತಿ ಹೋಗ್ಬೋದು. ಈಗ ಈಗ ಈ ಪ್ರಸ್ತುತ ಈಗ ಕೂಡ ಸಂಗೀತ ಶೈಲಿಯಲ್ಲಿ ಹೇಳುವುದಿದ್ದರೂ ಕೂಡ ಹಿಮ್ಮೇಳ ಅದೇ ಅಲ್ವಾ, ಯಾವುದು ಚೆಂಡೆ ಮತ್ತು ಮದ್ದಳೆ ಚ ಚಕ್ರತಾಳ. ರಾಗಗಳೆಂದು ಶೈಲಿಯಲ್ಲಿ ಸ್ವಲ್ಪ ವ್ಯತ್ಯಾಸ ಇರ್ಬೋದು, ಅದು ಅವರವರ ಸ್ವ ಇದು ಕಂಠಕ್ಕೆ ಅನುಗುಣವಾಗಿ ಕೂಡ ಇರ್ತದೆ. ಕೆಲವು
ಮತ್ತೊಂದಲ್ಲಿ ಈಗ ಆ, ಸಿನಿಮಾ ಸಂಗೀತಗಳು ಬಳಕೆ ಆಗ್ತಾ ಇರುವಂತದ್ದು.
ಅದು ಬಳಕೆ ಆಗ್ತದೆ. ಕೆಲವು ಪ್ರಸಂಗ ಬರೆಯುವವರು ಅದು ಯಾಕೆ ಅಂತ ಹೇಳಿದರೆ ಟೆಂಟ್ ಮೇಳಗಳಲ್ಲಿ ಜನರನ್ನು ಆಕರ್ಷಣೆ ಮಾಡಲಿಕ್ಕೋಸ್ಕರ, ಆಗ ಟೆಂಟ್ ಮೇಳ ಬರಬೇಕಲ್ವ, ಕಲೆಕ್ಷನ್ ಆಗಬೇಕಲ್ವ, ಅದಕ್ಕೋಸ್ಕರ ಕೆಲವು ಜಾನಪದ ಪದ್ಯಗಳನ್ನು ಸಿನಿಮೀಯ ಪದ್ಯಗಳನ್ನು ಅಳವಡಿಸಿಕೊಂಡರು.
ಹಾ.
ಅದು ರಂಗಸ್ಥಳದಲ್ಲಿ ಪ್ರಯೋಗವಾಯಿತು. ಅದಕ್ಕೆ ಏನು ಮಾಡಲಿಕ್ಕೆ ಆಗುವುದಿಲ್ಲ. ಯಾಕೆಂದರೆ ಈ ಯಕ್ಷಗಾನ ಅನ್ನುವಂಥದ್ದು ಒಂದು ಸಮಯದಲ್ಲಿ ವ್ಯಾಪಾರದ ರೀತಿಯಲ್ಲಿ ಹೋಗ್ತಿ, ಅಂದರೆ ಟೆಂಟ್ ಮೇಳ ಮಾ ವ್ಯಾಪಾರವೇ ಒಂದು ರೀತಿ ಹೋಗ್ತಾ ಬಂತು.
ಹಾ
ಆ ಸಂದರ್ಭಕ್ಕೆ ಕೆಲವು ಪ್ರಸಂಗ ಬರೆಯುವವರು ಆ ರೀತಿ ಪೋಷಣೆ ಮಾಡಿದರು. ಬ ಮತ್ತು ಭಾಗವತರು ಹೇಳಲೇಬೇಕಲ್ಲ ಅದನ್ನು, ಪ್ರಸಂಗ ಬರೆಯುವವರು ಹಾಗೆ ಬರೆದು ಹಾಕಿದರೆ ಭಾಗವತರು ಹೇಳಲೇಬೇಕಲ್ಲ.
ಹಾ
ಹಾಗೆ ಆ ರೀತಿ. ಹಾಗೆ ಅಂದರೆ ಒಂದು ಜನರನ್ನು ಆಕರ್ಷಣೆ ಮಾಡಬೇಕು, ಜನರಿಗೆ ರಂಜನೆ ಕೊಡಬೇಕು. ಹಾಗೆಂತ ಪೌರಾಣಿಕ ಪ್ರಸಂಗದಲ್ಲಿ ಹಾಗೆ ಮಾಡಲಿಕ್ಕೆ ಆಗುವುದಿಲ್ಲ ನೋಡಿ.
ಹಾ
ನಾನು ಪೌರಾಣಿಕ ಪ್ರಸಂಗದಲ್ಲಿ ಆ ರೀತಿ ಯಾವುದು ಅದು ಆಗುವುದಿಲ್ಲ. ಪೌರಾಣಿಕ ಪ್ರಸಂಗದ ಪದ್ಯಗಳನ್ನು ಆ ರೀತಿ ಜಾನಪದ ಶೈಲಿ ಹೇಳಲಿಕ್ಕೂ ಆಗುವುದಿಲ್ಲ, ಯಾಕೆಂದರೆ ರಚನೆ ಹಾಗಿರ್ತದೆ ಅದು.
ಹಾ ಅಂದ್ರೆ ಈಗ ಪೌರಾಣಿಕ ಮತ್ತು ಕಾಲಮಿತಿಯಲ್ಲಿ ಯಾವ ರೀತಿಯಾದಂತಹ ಭಿನ್ನತೆ ಇರ್ತದೆ?
ಹಾಗೆ ಭಿನ್ನತೆಗಳು ನೋಡಿ. ಈಗ ಕಾಲಮಿತಿ ಇಡೀ ರಾತ್ರಿಗೆ ಅಂತ ಹೇಳುವುದ ನೀವು? ಇಡೀ ರಾತ್ರಿಗೆ ಅಂತ ಕೇಳ್ತೀರಾ?
ಅಲ್ಲ, ಒಟ್ಟಾರೆಯಾಗಿ ಈಗ ಪೌರಾಣಿಕ ಮತ್ತು ಕಾಲ್ಪನಿಕ ಪ್ರಸಂಗಗಳಲ್ಲಿ.
ಕಾಲ್ಪನಿಕ ಪ್ರಸಂಗಗಳಿಗೆ ಪೌರಾಣಿಕ ಪ್ರಸಂಗದ ಪದ್ಯಗಳ ಛಂದಸ್ಸುಗಳು, ಸಾಹಿತ್ಯಗಳು ಅಷ್ಟು ಅಚ್ಚುಕಟ್ಟಾಗಿರ್ತವೆ.
ಹಾ ಹಾ
ಕಾಲ್ಪನಿಕ ಪ್ರಸಂಗದಲ್ಲಿ ಸಹ ಪಾತ್ರಕ್ಕನುಗುಣವಾಗಿ ಸಮಯ ಸಂದರ್ಭೋಚಿತವಾಗಿ ಅವರು ಛಂದಸ್ಸೆಲ್ಲ ಇರ್ತದೆ. ಕೆಲವರ ಛಂದಸ್ಸು ಸರಿಯಾಗಿ ಬರಿ ಬರೆದು ಮಾಡುವವರಿದ್ದಾರೆ, ಕೆಲವರೆಲ್ಲ ಕೆಲವು ಪದ್ಯಗಳು ನಾನು ಹೇಳಿದಲ್ಲಿ ಕೆಲವು ಪದ್ಯಗಳು ಛಂದಸ್ಸಿಲ್ಲದ ಪದ್ಯಗಳು ಒಂದು ತಾಳಕ್ಕೆ ಸೇರ್ತದೆ ಅಷ್ಟೇ.
ಹಾ
ಅಂಥದ್ದು ಪದ್ಯ ನಾನು ಹೇಳಿದ್ದೇನೆ. ಮತ್ತು ಪದ್ಯಗಳ ರಚನೆಗಳು ಹಾಗಿದ್ದರೆ ಚಂದ, ಛಂದಸ್ಸು ಮತ್ತು ಅದರ ವಿಂಗಡಣೆ ಮಾಡಿ ಬರುವಂಥದ್ದು ಅದು ಇದ್ದರೆ ಮಾತ್ರ ಭಾಗವತರಿಗೆ ಹೇಳಲಿಕ್ಕೂ ಸುಲಭ ಆಗೋದು, ಅದು ಕಲಾವಿದನಿಗೆ ಅರ್ಥ ಆಗೋದು.
ಹಾ
ಅದೇ ರೀತಿ ವಿಂಗಡಿಸಿ ಹೇಳಿದರೆ ಮಾತ್ರ ಅರ್ಥ ಆಗೋದು, ಇಲ್ಲದ್ರೆ ಅದು ಅನರ್ಥ ಆಗ್ತದೆ, ಬೇರೆ ರೀತಿ ಆಗ್ತದೆ.
ನಿಮ್ಮ ಒಂದು ಪದ್ಯ ರಚನೆಯ ಕೂಡ ಅನುಭವ ಇರೋದ್ರಿಂದ ಪದ್ಯ ರಚನೆ ಬಗ್ಗೆ ಹೇಳಿ ಸರ್, ಹೇಗಿರ್ತದೆ ಅನ್ನುವ.
ಪದ್ಯ ರಚನೆ, ಯಕ್ಷಗಾನದ ಪದ್ಯ ರಚನೆ ನಾನು ಮಾಡಲಿಲ್ಲ. ನನ್ನ ವಿಶ್ವ ತುಳು ಸಮ್ಮೇಳನ ಅಂತ ಉಜಿರೆಯಲ್ಲಿ ಆಯಿತು.
ಹಾ
ಆ ಸಂದರ್ಭದಲ್ಲಿ ನಮಗೆ ಪದ್ಯಗಳನ್ನು, ತುಳು ಪದ್ಯಗಳನ್ನು ರಚಿಸಿಕೊಡ್ಬೋದು ಅಂತೆಲ್ಲ ಹೇಳಿದರು, ಬಂತು.
ಹಾ
ಆವಾಗ ನಾನು ಹಲವಾರು ಪದ್ಯಗಳನ್ನು ರಚಿಸಿ ಕೊಟ್ಟಿದ್ದೇನೆ. ಅದು ಪ್ರಿಂಟ್ ಆಗಿದೆ. ಆವಾಗ ಪ್ರಿಂಟ್ ಆದ ಪುಸ್ತಕಗಳು ಒಂದು ತುಳುವಿನಲ್ಲಿ ಕುರುವೆ, ಕುರುವೆ ಅಂದರೆ ಕುಕ್ಕೆ ಅಂತ ಅರ್ಥ, ಕುರುವೆ.
ಹಾ
ಮತ್ತೊಂದು ಗೊಂಚಿಲು ಅಂತ ಕಾಣ್ತದೆ. ಏನೋ ಒಂದು ಎರಡು ಮೂರು ಪುಸ್ತಕದಲ್ಲಿ ನನ್ನ ಒಂದು ನಾಲ್ಕೈದು ಪದ್ಯಗಳು ಬಿಡುಗಡೆ ಆವಾಗ ಆಗಿದೆ.
ಮತ್ತೆ ತುಳು ಮತ್ತು ಕನ್ನಡ ಪ್ರಸಂಗಗಳಲ್ಲಿ ಇದರಲ್ಲಿ ಏನಾದರೂ ವ್ಯತ್ಯಾಸ ಇರ್ತದ ಅನ್ನುವಂಥದ್ದು?
ತುಂಬ ಇರ್ತದೆ. ತುಳು ಪ್ರಸಂಗದ ಪದ್ಯ ರಚನೆಗೂ ಕನ್ನಡ ಪ್ರಸಂಗದ ಪದ್ಯ ರಚನೆಗೂ ವ್ಯತ್ಯಾಸ. ತುಳು ಪ್ರಸಂಗದ ಪದ್ಯವನ್ನು ಹೇಳಲಿಕ್ಕೆ ಅಷ್ಟು ಭಾರಿ ಕಷ್ಟವೂ ಕೂಡ.
ಹಾ
ಈಗ ಅನಂತರಾಮ್ ಬಂಗಾಡಿಯವರು ಬರೆದಂಥ ಪದ್ಯಗಳು ನೀವು ನೋಡಿದರೆ ಎಷ್ಟು ಅಚ್ಚುಕಟ್ಟಾಗಿ ಅರ್ಥಗರ್ಭಿತವಾಗಿದೆ ಅಂತ ಹೇಳಿದರೆ ಹೇಳಲಿಕ್ಕೆ ಒಂದು ಖುಷಿ ಅದನ್ನು. ಹಾಗೆ ನಾವು ಈಗ ತುಳು ಪ್ರಸಂಗ ಪದ್ಯವನ್ನು ನಾವು ಬರಿಬಹುದು, ಅದು ಬೇರೆ. ಆದರೆ ಅವರ ಪದ್ಯಗಳು ಅದು ಭಾರಿ ಖುಷಿ ಹೇಳಲಿಕ್ಕೆ.
ಅಂದ್ರೆ ಶುದ್ಧ ತುಳುವಿನಲ್ಲಿ ಇರ್ತದೆ.
ಶುದ್ಧ ತುಳು ಮತ್ತು ಅದನ್ನು ವಿಂಗಡಿಸಿ ಬೇ ಬರೆದಿದ್ದಾರಲ್ಲ, ಅದು ಆಶ್ಚರ್ಯ.
ಹಾ
ಅದು ಈಗ ನಮ್ಮ ಮೇಳದಲ್ಲಿ ಬಂಗಾಡಿಯವರು ಒಂದು ಎರಡು ಮೂರು ಪ್ರಸಂಗ ಆಗಿತ್ತು, ಮತ್ತು ನಾನು ಬೇರೆ ಪ್ರಸಂಗ ನೋಡಿದ್ದೇನೆ ಅವ್ರದ್ದು, ಭಾರಿ ಚಂದ ಹೇಳಲಿಕ್ಕೆ.
ಹ್ಮ್
ಅದಕ್ಕೆ ತುಳು ಪ್ರಸಂಗದ ಪದ್ಯ ಹೇಳಲಿಕ್ಕೆ ನಾವು ನಾವು ಕೊಡುವಂಥ ಒಂದು ನಮ್ಮ ವಾಯ್ಸ್ಗಳನ್ನು ಸ್ವಲ್ಪ ಬೇರೆ ರೀತಿ ಮಾಡಬೇಕಾಗ್ತದೆ. ಅದು ನಾನು ಅಮ್ಮಣ್ಣಾಯರ ಪದ್ಯಗಳನ್ನು ನಾನು ಅವರು ಹೇಳುವ ಶೈಲಿಗಳನ್ನು ನಾನು ನೋಡಿ ಅರ್ಥ ಮಾಡಿಕೊಂಡದ್ದು. ತುಳು ಪದ್ಯಗಳ ಅವರ ಒಂದು ಇದೇ ಬೇರೆ, ಹಾಗೆಂತ ಪೌರಾಣಿಕ ಪ್ರಸಂಗದ ಶೈಲಿ ಬೇರೆ.
ಹಾ ಹಾ
ಅದು ಹಾಗೆಯೇ ಹೋಗಬೇಕಾಗ್ತದೆ, ಇಲ್ಲದ್ರೆ ಆ ಪದ್ಯವನ್ನು ಹೇಳಲಿಕ್ಕೆ ಆಗುದಿಲ್ಲ.
ನಮ್ಮ ಶ್ರುತಿಯನ್ನು ಹಿಡ್ಕೊಂಡು ಉಂಟಲ್ವ, ಆ ಸಾಹಿತ್ಯಗಳನ್ನು, ಸಾಹಿತ್ಯಕ್ಕೆ ತೊಂದರೆ ಬರದಾಗೆ ಅದನ್ನು ಹೇಳಬೇಕಾದ್ರೆ ನಾವು ಸ್ವಲ್ಪ ಸ್ವಲ್ಪ ಪ್ರಯತ್ನ ಬರಬೇಕಾಗ್ತದೆ ಭಾಗವತರು.
ಹಾ.
ಅದು ಭಾರಿ ಚಂದ.
ಅಂದ್ರೆ ಈಗ ರಾತ್ರಿ ಹೊತ್ತಿನಲ್ಲಿ ಭಾಗವತರು ಆ ಹೇಳೋದಿದೆ ಸುಮಾರು ಜನ, ಈಗ ಒಂದು ನಿಧಾನಗತಿಯಲ್ಲಿ ಭಾಗವತಿಕೆ ಆರಂಭ ಆದ್ರೆ ಬೆಳಿಗ್ಗೆ ಆಗುವಾಗ ಒಂದು ಏರಿಳಿತದಲ್ಲಿ ಬರ್ತದೆ ಅನ್ನುವಂಥದ್ದು.
ಹೌದು, ಅದಕ್ಕೊಂದು ಕಾಲಗತಿ ಅಂತ ಉಂಟು.
ಹಾ.
ಒಂದನೇ ಕಾಲ, ಎರಡನೇ ಕಾಲ, ಮೂರನೇ ಕಾಲ, ನಾಲ್ಕನೇ ಕಾಲ, ಐದನೇ ಕಾಲವೂ ಉಂಟು.
ಹಾ.
ಒಂದು ಅರ್ಧ ಗಂಟೆ ಎಲ್ಲ ಅಷ್ಟು ಹೋಗುದಿದ್ರೆ ಅದು ಆ ಗತಿಯಲ್ಲಿ ಗತಿಗಳಲ್ಲೇ ಹೋಗಬೇಕು ಮತ್ತು ಆಟೋಮೆಟಿಕ್ ಆಗಿ ಹೋಗ್ತಾ ಇರ್ತದೆ ಅದು ಆ ಗತಿಗಳು.
ಅಂದ್ರೆ ಈಗ ಅದು ಕಾಲಮಿತಿಯಲ್ಲಿ ಹೇಗೆ ಬಳಕೆ ಆಗ್ತದೆ ಅನ್ನುವಂಥದ್ದು.
ಕಾಲಮಿತಿಯಲ್ಲಿ ಅದು ಈಗ ನೋಡಿ, ಒಂದನೇ ಕಾಲ ಮೊದಲು ಎಂಟೂವರೆ ಗಂಟೆಗೆ ಪೂಜೆ ಆದರೆ ಹತ್ತುವರೆ ಗಂಟೆಗೆ ಪ್ರಸಂಗ ಪ್ರಾರಂಭ ಆಗ್ತಿತ್ತು.
ಹಾ.
ಹತ್ತುವರೆಯಿಂದ ಹನ್ನೊಂದುವರೆ ಹನ್ನೆರಡು ಗಂಟೆವರೆಗೆ ಒಂದನೇ ಕಾಲದಲ್ಲಿ ಹೋದರೆ, ಹನ್ನೊಂದುವರೆ ಹನ್ನೆರಡರಿಂದ ಮತ್ತೆ ಹಾಗೆ ಎರಡನೇ ಕಾಲ ಮೂರನೇ ಕಾಲ ವಿಭಾಗ ಆಗ್ತಿತ್ತು. ಈಗ ಅದು ಬೇಗ ಬೇಗ ವಿಭಾಗ ಆಗಿ ಹನ್ನೆರಡು ಒಂದು ಗಂಟೆಗೆ ಮುಗೀತದೆ, ಪ್ರಾರಂಭ ಆಗ್ತದೆ.
ಅಂದ್ರೆ ಈಗ ಆರು ಗಂಟೆಗೆ ಪ್ರಾರಂಭ ಆಗ್ತದೆ.
ಹೌದು, ಅದು ಬೇಗ, ಅದನ್ನೇ ಬೇಗ ಬೇಗ ಅರ್ಧ ಅರ್ಧ ಗಂಟೆ ಬೇಗ ಅಂತೂ ಮುಗಿಯುವಾಗ ಐದನೇ ಕಾಲ ಒಂದು ಗಂಟೆಗೆ ಪ್ರಸಂಗ ಮುಗಿದ್ರು ಗತಿ ನಾಲ್ಕು ನಾಲ್ಕೂವರೆ ಗಂಟೆಯಲ್ಲಿ ಇರ್ತದೆ ಅದು ಕಾಲಗತಿ.
ಹಾ. ಅದು ಅದು ಹೇಗೆ ಬದಲಾವಣೆಗಾದ್ರೂ ಕೂಡ ಅದು ಬದಲಾವಣೆಗೆ ಆಗ್ಲಿಕ್ಕಿಲ್ಲ.
ಇಲ್ಲ ಇಲ್ಲ, ಅದು ಆಗುವುದಿಲ್ಲ. ಯಾಕೆಂದರೆ ಅದು ಪ್ರಸಂಗ ಆ ರೀತಿ ಹೋದರೆ ಮಾತ್ರ ಅದು ಮುಕ್ತಾಯ ಆಗುವಾಗ ಜನರ ಮನಸ್ಸಲ್ಲಿ ನಿಲ್ಲುವುದು.
ಹಾ.
ಈಗ ಇಡೀ ರಾತ್ರಿ ಆಟ ಆಗುವಾಗ ಈಗ ಮುಗಿಯುವ ಎರಡು ಗಂಟೆ ರಾತ್ರಿ ಏನು ಉಂಟಾ ಅಥವಾ ಒಂದೂವರೆ ಒಂದು ಗಂಟೆ, ಆವಾಗ ಎರಡನೇ ಕಾಲದ ಪ್ರದರ್ಶನದ ಸಮಯ.
ಹ್ಮ್. ಹಾ.
ಈ ಎರಡನೇ ಕಾಲದಲ್ಲಿ ಪದ್ಯ ಹೇಳಿ ಆಟವನ್ನು ಮುಗಿಸಲಿಕ್ಕೆ ಆಗ್ತದಾ? ಯಾಕೆಂದರೆ ಆ ಕಲಾವಿದ ಅವನು ಸಾಧ್ಯವೇ ಇಲ್ಲ ಕುಣಿಲಿಕ್ಕೆ ಎರಡನೇ ಕಾಲದಲ್ಲಿ. ಮತ್ತೆ ಅದು ಪ್ರಸಂಗದ ಓಗಗಳು ಹಾಗಿರ್ತವೆ, ಪ್ರಸಂಗ ಆ ರೀತಿ ಹೋದರೆ ಮಾತ್ರ ಅದು ಫಿನಿಶಿಂಗ್ ಬರುವುದು.
ಹಾ. ಹಾ.
ಇಲ್ಲದಿದ್ದರೆ ಅದು ಅರ್ಧದಲ್ಲಿ ನಿಂತಾಗೆ, ನಾವು ಊಟ ಮಾಡುವಾಗ ಕುತ್ತಿಗೆಯಲ್ಲಿ ಹಿಡಿದಾಗೆ ಆಗ್ತದೆ. ಹಾಗೆ ಅದು ಹಾಗೆ ಹೋಗಲೇಬೇಕು.
ಮತ್ತೊಂದು ಕೇಳೋದಾದ್ರೆ, ನಿಮ್ಮ ಒಂದು ಈ ಒಂದು ಭಾಗವತಿಕೆಯ ಪಯಣದಲ್ಲಿ ಯಾವುದಾದ್ರೂ ಒಂದು ಮರೆಯಲಾಗದ ಘಟನೆ ಅಂತ ಹೇಳಿ ಇದೆಯಾ?
ಮರೆಯಲಾಗದ ಘಟನೆ ಒಂದು ಉಂಟು, ಎಲ್ಲಿ ಗೊತ್ತುಂಟು ನಿಮಗೆ? ಸುಂಕದಕಟ್ಟೆ ಮೇಳದಲ್ಲಿರುವಾಗ ತಿಮ್ಮಪ್ಪರೈ ಭಾಗವತರಿಗೆ ಹುಷಾರಿಲ್ಲ ಆಯಿತು.
ಹಾ.
ಆವಾಗ ದೇವಸ್ಥಾನದ ಸಮೀಪ ಸ್ವಲ್ಪ ಮುಂದೆ ಅವರು ಒಬ್ಬರ ಆಟ. ಆ ದಿವಸ ಪ್ರಸಂಗ ಇಟ್ಟದ್ದು ಕೇಳಿದರೆ ಪಾರಂಕಿ ಕ್ಷೇತ್ರ ಮಹಾತ್ಮೆ ಅಂತ ಒಂದು ಪ್ರಸಂಗ, ಅದರಲ್ಲಿ ಐವತ್ತಾರು ವೇಷಗಳು.
ಹಾ.
ಇವರಿಗೆ ಸಡನ್ ಹಾರ್ಟ್ ಇದಾಗಿ ಬರಲಿಕ್ಕಾಗಿ ಬಂದಿದ್ದಾರೆ, ಪದ್ಯ ಹೇಳಲಿಕ್ಕಿಲ್ಲ.
ಹಾ.
ಆವಾಗ ನಾನು ಮತ್ತು ಅವರಿಬ್ಬರೇ ಇದ್ದದ್ದು ಮೇಳದಲ್ಲಿ. ಸುರಿಗೆ ನಾನು ಸಂಗೀತ ಹೇಳಿ ಹನ್ನೆರಡು ಗಂಟೆವರೆಗೆ ಪದ್ಯ ಹೇಳ್ತಿದ್ದೆ, ಮತ್ತೆ ಬೆಳಗಿನವರೆಗೆ ಅವರು ಹೇಳ್ತಿದ್ರು.
ಹಾ.
ಆ ದಿವಸ ಸಡನ್ ಅವರಿಗೆ ಹಾರ್ಟ್ ಇದಾಯಿತು. ಪಾರಂಕಿ ಕ್ಷೇತ್ರ ಮಹಾತ್ಮೆ ಪ್ರಸಂಗದಲ್ಲಿ ಅದೇ ಹೇಳಿದ್ದಾರೆ, ಐವತ್ತಾರು ವೇಷ ಉಂಟು, ಎಂತ ಮಾಡಬೇಕು?
ಹಾ.
ಪದ್ಯ ಪುಸ್ತಕ ಇಲ್ಲ, ಅದು ಆ ಆ ಪ್ರಸಂಗದ್ದು ಪದ್ಯ ಪುಸ್ತಕ ಇಲ್ಲ, ಅವರು ಬಾಯಿ ಪಾಠ ಹೇಳುವುದು.
ಹಾ. ಹಾ.
ಈಗ ಪದ್ಯ ಹೇಳಬೇಕಲ್ಲ, ಎಂತ ಮಾಡುವುದು ಅಂತೇಳಿ ಅವರು ಬಂದರು. ಏಳು ಏಳು ಗಂಟೆಗೆ ಚೌಕಿ ಬಂದರು. ಬಂದು ಸನ್ನಿವೇಶವನ್ನು ಎಲ್ಲ ನನಗೆ ಬರೆದು ಕೊಟ್ಟರು, ದೃಶ್ಯ ಸನ್ನಿವೇಶಗಳನ್ನು ಸೀನ್ ಲಿಸ್ಟ್ ಅಂತ ಹೇಳ್ತೇವಲ್ಲ, ಅದನ್ನು ಬರೆದು ಕೊಟ್ಟರು.
ಹಾ.
ಅದಕ್ಕಿಂತ ಮೊದಲು ಆ ಪ್ರಸಂಗ ಒಂದು ಮೂರ್ನಾಲ್ಕು ಸರಿ ಆಗಿದೆ. ನಾನು ಅವರೊಟ್ಟಿಗೆ ಇರುವಾಗ ಆಗಿದೆ. ನನಗೆ ಸ್ವಲ್ಪ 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 ನೆನಪು ಪದ್ಯಗಳು, ಆ ಸನ್ನಿವೇಶಗಳನ್ನೇ ನೋಡಿ ನಾನು ಒಂದು ಹನ್ನೆರಡುವರೆ ಒಂದು ಗಂಟೆವರೆಗೆ ಪದ್ಯ ಹೇಳಿದ್ದೇನೆ.
ಹಾ
ಅದು ನನಗೆ ಮರೆಯಲಾಗದ ಒಂದು ಘಟನೆ.
ಹಾ
ಸ್ವಲ್ಪ ಪದ್ಯ ನೆನಪುಂಟು ಒಂದೊಂದು, ಆ ಸನ್ನಿವೇಶಗಳು ನೋಡಿ ನಾನು ಒಂದು ಒಂದು ಗಂಟೆವರೆಗೆ ಪದ್ಯ ಹೇಳಿದ್ದೇನೆ. ಆ ನಂತರ ಮತ್ತೆ ಇವರು ಬಂದಿದ್ದರು, ಯಾರು ಅಂದರೆ ನಮ್ಮ ತೆಂಕಬೈಲು ತಿರುಮಲೇಶ್ವರ ಶಾಸ್ತ್ರಿ ಅಂತೇಳಿ ಅವರನ್ನು ನಾವು ಕರೆಸಿದ್ದು. ಅದು ಅವರು ಮತ್ತೆ ಅದನ್ನು ಅವರಿಗೆ ಕೂಡ ಸನ್ನಿವೇಶ ಬರೆದು ಕೊಟ್ಟು ಅವರು ಕೂಡ ಹಾಗೆ ಹೇಳಿದ್ದಾರೆ. ಅವರಿಗೆ ಅದು ತುಂಬ ಅನುಭವ ಅಲ್ವಾ. ಅದೊಂದು ನನಗೆ
ಅಂದ್ರೆ ನಿಮ್ಗೊಂದು ಅನುಭವ ಹೀಗಿತ್ತು, ವಿಶೇಷ ಅನುಭವ ಅಲ್ಲ ಅದು.
ವಿಶೇಷ ಅನುಭವ. ಆ ದಿವಸ ನನಗೆ ಸ್ವಲ್ಪ ಸ್ವಲ್ಪ ನೆನಪಿತ್ತು ಆ ಪದ್ಯಗಳು ಅವರು ಹೇಳ್ತಿದ್ದದ್ದು ಒಂದೊಂದು. ಮತ್ತು ಸನ್ನಿವೇಶ ನೋಡಿ ನಾನು ಸನ್ನಿವೇಶ ಚೆಂದ ಬರ್ ಹೇಳಿದ್ದಾರೆ, ಬರೆದಿದ್ದಾರೆ, ಅವ್ರು ಹೇಳಿಕೊಟ್ಟು ನಾನೇ ಬರೆದದ್ದು.
ಹಾ ಹಾ
ಅದಕ್ಕೆ ಬೇಕಾದಾಗೆ ನನಗೆ ಆಗ ಸ್ವಲ್ಪ ಪದ್ಯವನ್ನು ಅಲ್ಲಿ ರಂಗಸ್ಥಳದಲ್ಲಿ ಹೇಳುವಾಗೆ ಒಂದು ಇತ್ತು, ನೆನಪಿನ ಶಕ್ತಿಗಳಲ್ಲಿ ಇತ್ತು.
ಹಾ
ಹಾಗೆ ಹೇಳ್ತಾ ಹೋದೆ, ಬರಿತಾ ನಾನು ಬರಿತಾ ಹೋದೆ, ಅದೇ ರೀತಿ ಪದ್ಯ ಹೇಳಿ ಆಟ ಆಗಿದೆ. ಅದು ನನಗೆ ನಾನು ಮರೆಯಲಾಗದ ಘಟನೆ.
ಸರಿ, ಇನ್ನಷ್ಟು ಮಾತುಕತೆಯನ್ನು ಮಾಡೋದಿದೆ, ಆದ್ರೆ ಅದನ್ನ ಮುಂದಿನ ಸಂಚಿಕೆಯಲ್ಲಿ ಮಾಡೋಣ. ಸುಜಯ್ ಹೆಗ್ಡೆ ಕುತ್ಲೂರ್ ಅವರೊಂದಿಗೆ ಇನ್ನಷ್ಟು ಮಾತುಕತೆಯನ್ನು ಮಾಡೋದಿದೆ, ಆದ್ರೆ ಮುಂದಿನ ಸಂಚಿಕೆಯಲ್ಲಿ ಇಡೋಣ. ಅಲ್ಲಿ ತನಕ ನೋಡ್ತಾ ಇರಿ ಅಭಿಮತ. ಇದು ಜನಮನದ ನಾಡಿಮಿಡಿತ. ನಮಸ್ಕಾರ.
ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.